ಗದಗ ಬೆಟಗೇರಿಯ ಶ್ರೀರಾಮ ಮಂದಿರದ ಬಳಿ ತಡರಾತ್ರಿ ಇಬ್ಬರು ಕಳ್ಳರು ಹಸು ಕಳ್ಳತನಕ್ಕೆ ಯತ್ನಿಸಿದ ಘಟನೆ ಜರುಗಿದೆ. ಇಬ್ಬರು ಕಳ್ಳರು ಸೇರಿ ಹಸು ಕಳ್ಳತನ ಮಾಡುತ್ತಿದ್ದ ಕೃತ್ಯವನ್ನು ಸ್ಥಳೀಯರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದಾರೆ. ಹಗ್ಗದಿಂದ ಕಂಬಕ್ಕೆ ಕಟ್ಟಿಹಾಕಿದ ಹಸುವನ್ನು ಬಿಚ್ಚಿಕೊಂಡು ಹೋಗಲು ಕಳ್ಳರು ಮುಂದಾದ ಸಮಯದಲ್ಲಿ ಹಸುವಿನ ಹಗ್ಗ ಜಗ್ಗಾಟದ ಸಪ್ಪಳ ಹಾಗೂ ಹಸುವಿನ ಧ್ವನಿ ಕೇಳಿ ಸ್ಥಳೀಯರು ಎಚ್ಚರಗೊಂಡು ಮನೆಯ ಮೇಲೆ ನಿಂತು ವಿಡಿಯೋ ರೆಕಾರ್ಡಿಂಗ್ ಮಾಡಿಕೊಂಡಿದ್ದಾರೆ. ಇನ್ನು ಕೆಲವು ಸ್ಥಳೀಯರು ನಾಯಿಗಳ ಕಿರುಚಾಟದ ಧ್ವನಿ ಕೇಳಿ ಎಚ್ಚರಗೊಂಡು ಮನೆಯಿಂದ ಹೊರಗಡೆ ಬರುತ್ತಿದ್ದಂತೆಯೇ ಕಳ್ಳರು ಸ್ಥಳದಿಂದ ತಮ್ಮ ಬೈಕ್ ಮೂಲಕ ಪರಾರಿಯಾಗಿದ್ದಾರೆ. ಬೆಟಗೇರಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದೆ. News bureau Chandrashekhar Somannavar.